ಹಾಯ್, ನೋಡಿ, ಇದು ಹಳೆ ಬಳೆಗಳು. ಹಳೇದಂದರೆ ಗಾಜಿನ ಬಳೆ ವೇಸ್ಟ್ ಆಗಿರುತ್ತಲ್ವ ಆ ಬಳೆಗಳು. ಆ ಬಳೆಗಳಿಂದ ಒಂದು ಹೊಸ ಬಳೆ ಅಂದರೆ ದಾರದಿಂದ ಮಾಡೋ ಬಳೆ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಬಳೆಗಳು, ದಾರ ನೋಡಿ, ಇದು ಕುಚ್ಚಾಕ್ತಾರಲ್ವ ಆ ಥರದ್ದು. ಈ ಸ್ಟೋನ್ಸು ಲೇಸ್ ಇರುತ್ತಲ್ವ ಹಳೇದು ಸೀರೆಯಲ್ಲಿ ಫ್ರಾಕು ಅದರಲ್ಲಿ ಇದು ಮಾಡ್ಕೊಂಡಿರೋದು. ಫೆವಿಕ್ವಿಕ್ ನೋಡಿ, ಇದು ಬಾಟ್ಲು. ದಾರ ಈ ಥರ ಮಾಡಿಟ್ಕೋಬೇಕು ನೋಡಿ. ಈ ಥರ ಮಾಡಿಟ್ಕೊಂಡು ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಈ ಥರ ಹಳೆ ಬಳೆಗಳು ತಗೊಂಡು ನೋಡಿ, ಇಲ್ಲಿ ಗಮ್ ಹಾಕ್ಕೋಬೇಕು. ಗಮ್ ಹಾಕ್ಕೊಂಡು ದಾರ ತೋರಿಸಿದ್ನಲ್ವ ಆಗಲೇ, ಅದು ಈ ಥರ ಇದು ಮಾಡ್ಕೋಬೇಕು. ಮಾಡಿಕೊಂಡು ನೋಡಿ, ಈ ಥರ ಗಮ್ ಹಾಕಿ ಟೈಟಾಗಿ ಹಿಡ್ಕೊಂಡು ಈ ಥರ ಸುತ್ಕೋಬೇಕು. ನೋಡಿ, ಈ ಥರ ಗ್ಯಾಪ್ ಬಿಡ್ದಿರ ನೀಟಾಗಿ ಸುತ್ಕೋಬೇಕು. ನೋಡಿ, ಈ ಥರ ಬರಬೇಕು, ನೀಟಾಗಿ ಈ ಥರ ಬರಬೇಕು. ನೋಡಿ, ಈ ಥರ ಇಟ್ಕೊಂಡು ಟೈಟಾಗಿ ಸುತ್ಕೋಬೇಕು. ನೋಡಿ, ಈ ಥರ ದಾರ ಸುತ್ಕೋಬೇಕು ನೀಟಾಗಿ. ನೋಡಿ, ಏನು ಚೆನ್ನಾಗಿ ಬಂದಿದೆ. ಈ ಥರ ಸುತ್ಕೊಂಡು ಇದು 3 ಬಳೆ, ಇದು 1 ಬಳೆ. ನೋಡಿ, ಇದ್ರಿಗೂ ಸುತ್ತಿದ್ದೀನಿ, ನೀಟಾಗಿ ಬಂದಿದೆ, ಎಷ್ಟು ನೀಟಾಗಿದೆ ನೋಡಿದ್ರಲ್ವ. ಇದ್ರಿಗೆ ಸ್ಟೋನು ಯಾವ ಥರ ಅಂಟಿಸೋದು ಅಂತ ತೋರಿಸ್ತೀನಿ ನೋಡಿ. ಹಾಕ್ಬಿಟ್ಟು ಈ ಥರ ಸ್ಟೋನ್ ಅಂಟಿಸ್ಬೇಕು. ನೋಡಿ, ಈ ಥರ ಅಂಟಿಸ್ಕೋಬೇಕು ನೀಟಾಗಿ.
ನೋಡಿ, ಈ ಥರ ಸುತ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಈ ಥರ ಸುತ್ಕೊಂಡು ಇದು ಒಂದೊಂದು ಬಳೆ ಇದು ಸುತ್ಕೊಂಡಿದ್ದೀನಿ ದಾರ. ಈ ಥರ ನೀಟಾಗಿ ಸುತ್ಕೊಂಡು ಸ್ಟೋನ್ ಮೆತ್ತಿಸ್ತೀನಿ ನೋಡಿ ಇದ್ರಿಗೆ ಹೆಂಗೆ ಮೆತ್ತಿಸೋದು ಅಂತ, ಅಂಟಿಸೋದು ಹೆಂಗೆ ಅಂತ ಅಪ್ ಮಾಡಿ ನೋಡಿ. ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿದೆ ಬಳೆ. ನೀವು ಮಾಡಿ, ಚೆನ್ನಾಗಿರುತ್ತೆ. ಯಾವ ಥರ ಇದೆ ಅಂತ ಹೇಳಿ, ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಓಕೆ, ಬಾಯ್. ನೋಡಿ, ಬಳೆ ಏನು ಚೆನ್ನಾಗಾಗಿದೆ ಮಾಡಿರೋದು, ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ, ಸೀರೆಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನೋಡಿ, ಹಾಕ್ಕೊಂಡು ತೋರಿಸ್ತೀನಿ. ಬಳೆ ಇದೆ ಕೈಯಲ್ಲಿ. ಯಾರ್ಯಾರಿಗೆಲ್ಲ ಈ ಬಳೆ ನಿಮ್ಗೆ ಇಷ್ಟ ಆಗಿದೆಯೋ ಅವರೆಲ್ಲ ನೋಡಿ, ಕಮೆಂಟ್ ಮಾಡಿ, ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Thank you.